ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ 6 ರಾಶಿಗಳ ಫಲಾಫಲ ಹೇಗಿದೆ? ಭಾದ್ರಪದ ಮಾಸ ಜೊತೆಗೆ ಸ್ವರ್ಣಗೌರಿಯ ವ್ರತ, ಇದರಿಂದ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ತಿಳಿಸ್ಕೊಡೋದಾದ್ರೆ.
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಕುಜ, ಇನ್ನು ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಸಿಂಹ ರಾಶಿಯಲ್ಲಿ. ಕನ್ಯಾ ರಾಶಿಯಲ್ಲಿ ಅಲ್ಲಿ ಶುಕ್ರ, ಚಂದ್ರ, ಕೇತು, ಮಾಂದಿ 4 ಗ್ರಹಗಳಿದ್ದಾವಲ್ಲಿ. ಇನ್ನು ಕುಂಭ ಮತ್ತು ಮೀನರಾಶಿಗಳಲ್ಲಿ ಯಥಾ ಪ್ರಕಾರ ಶನಿ ಮತ್ತು ರಾಹುವನ್ನು ನೋಡ್ತಾ ಇದ್ದೀವಿ. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ ಈ ದಿವಸ ನೋಡಿಪ್ಪ, ದ್ವಿತೀಯದ ಅಧಿಪತಿ ಶುಕ್ರ ನೀಚನಾಗಿದ್ದಾನೆ, ಚಂದ್ರನೂ ಅಲ್ಲಿದ್ದಾನೆ, ಮಾಂದಿಯೂ ಸೇರಿಬಿಟ್ಟಿದೆ. ಇದು ಒಂಥರ ಏನಾಗುತ್ತೆ, ಕುಟುಂಬದ ವಾತಾವರಣವನ್ನು ಹಾಳು ಮಾಡುತ್ತೆ. ಸ್ತ್ರೀಯರಲ್ಲಿ ಒಂದು ರೀತಿಯ ಅಸಹನೆ, ದ್ವೇಷ, ಇಂಥ ಒಂದು ಭಾವನೆ ಉಂಟು ಮಾಡುತ್ತೆ. ನಿಮ್ಮ ಮನೆಗೆ ಬಂದವ್ರನ್ನ, ಆಮಂತ್ರಿತರನ್ನು ನಾವು ಗೌರವಿಸಬೇಕು. ಬಂದವ್ರನ್ನ ಅವ್ರನ್ನ ಕರೆಯಲ್ಲ, ಇವ್ರನ್ನ ಕರೆಯಲ್ಲ, ಅವ್ರಿಗೆ ಕುಂಕುಮ ಕೊಡಲ್ಲ, ಇವ್ರಿಗೆ ಅರ್ಶಿನ ಕೊಡಲ್ಲ. ಇದೇನಾಗುತ್ತೆ, ಅವ್ರು ಕರಿ ಅಂತಾರೆ, ನಿಮಗೆ ಇಷ್ಟ ಇರಲ್ಲ, ಅಥವಾ ನಿಮಗೆ ಇಷ್ಟ ಇರುತ್ತೆ, ಅವ್ರಿಗೆ ಇಷ್ಟ ಇಲ್ಲ. ನಿಮ್ಮ ಅತ್ತೆ ಸೊಸೆ ಇಂಥದ್ದೊಂದು ಸಂದರ್ಭ ಏರ್ಪಡುವ ಸಾಧ್ಯತೆ ಇದೆ. ಸಮಾಧಾನವಾಗಿರಿ. ಈ ದಿವಸ ರಾಡಿ ಮಾಡ್ಕೋಬೇಡಿ, ಹಬ್ಬದ ದಿವಸ ರಾಡಿ ಇರಬಾರ್ದು. ಮುಖ್ಯವಾಗಿ ನಿಮಗೆ ಈ ಕೆಲಸ ಕಾರ್ಯ ಚಟುವಟಿಕೆಗಳು, ಆ ಅಧಿಪತಿ ಚೆನ್ನಾಗಿದ್ದಾನೆ, ಹೀಗಾಗಿ ನೀವು ಮನೆಯಲ್ಲಿ ಕೆಲಸ ಮಾಡ್ತಿರೋ, ಪೂಜೆ ಮಾಡ್ತಿರೋ, ಮನಸ್ಸಿನಿಂದ ಮಾಡ್ತಕ್ಕಂಥ ಎಲ್ಲವುಗಳಿಗೂ ಒಂದು ಒಳ್ಳೆಯ ಫಲ ಇದೆ. ನೀವು ಮಾಡ್ತಕ್ಕಂಥ ಚಟುವಟಿಕೆಗಳಿಗೆ ಒಂದು ಒಳ್ಳೆಯ ಫಲ ಕಾಣ್ತೀರ, ಅದರಲ್ಲಿ ಏನು ಸಂಶಯ ಇಲ್ಲ. ಈ ದಿವಸ ಮಕ್ಕಳ ಸಹಕಾರ ಸಿಗುತ್ತೆ. ಮಕ್ಕಳಿಂದ ಈ ದಿವಸ ಹಬ್ಬ ವ್ರತ ಇದೆ, ಪೂಜೆ ಮಾಡು ಅಂತಂದರೆ ಆಯಿತು, ಪೂಜೆ ಮಾಡಿ ಅದಕ್ಕೆ ಅಥವಾ ಸಹಕಾರ ಏನೋ ಬೇಕಾಗಿರುತ್ತೆ, ಹಾಲು ಮೊಸರು ಮತ್ತೊಂದು, ಇದಕ್ಕೆಲ್ಲ ಸಹಕಾರ ಚೆನ್ನಾಗಿದೆ. ಹೆಚ್ಚು ಆತಂಕ ಮಾಡ್ಕೋಬೇಡಿ. ಪ್ರಾರ್ಥನೆಗೆ ಪ್ರಾರಂಭದಲ್ಲಿ ಸ್ವರ್ಣಗೌರಿ ಪೂಜೆ ಮಾಡಿ ಆಮೇಲೆ ಮಿಕ್ಕಿದ್ದೆಲ್ಲ ಕೆಲಸ ಮಾಡಿ. ಗೌರಿ ಪೂಜೆ ಮಾಡೋಷ್ಟೊತ್ತಿಗೆ ನಿಮಗೂ ಒಂದು ಸಮಾಧಾನ ಬರ್ತದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಸ್ವಲ್ಪ ಉದರ ಬಾಧೆ, ಮಾನಸಿಕವಾಗಿ ಸ್ವಲ್ಪ ಕುಗ್ಗುತ್ತೀರಾ. ಸ್ತ್ರೀಯರಿಗೆ ಬಹಳ ಮುಖ್ಯವಾಗಿ ಅಲ್ಲಿ ಚಂದ್ರ ಮಾಂದಿ ಒಟ್ಟಾಗಿದ್ದಾರೆ, ಈ ಕಾರಣದಿಂದಾಗಿ ಸ್ವಲ್ಪ ಮಾನಸಿಕ ಕಿರಿಕಿರಿ ಇರ್ತದೆ. ಏನೋ ಪೂಜೆ ಸಮಾಧಾನ ಕೊಡೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಸಮಾಧಾನ ಪೂಜೆ ಮಾಡಬೇಕು. ಬೇರೆಲ್ಲವನ್ನ ಈ ಸಿಟ್ಟು, ಸೆಡವು, ಅಸಮಾಧಾನ ಇವನ್ನೆಲ್ಲ ಪಕ್ಕಕ್ಕಿಟ್ಬಿಡಿ. ಈ ದಿವಸ ಗೌರಿ ಒಬ್ಬಳೇ ನನಗೆ ಗೊತ್ತಿರೋದು, ಅದನ್ನೇ ಅಂದುಕೊಂಡು ಪೂಜೆ ಮಾಡಿ. ಪೂಜೆಯ ಫಲ ಖಂಡಿತ ನಿಮಗೆ ಬರ್ತದೆ, ಆಮೇಲೆ ಶಾಂತಿ ಏರ್ಪಾಡಾಗುತ್ತೆ. ಕೆಲಸದಲ್ಲೇನೂ ತೊಡಕಿಲ್ಲ. ಮನೆಗಳಲ್ಲಿ ಕೆಲಸ ಮಾಡ್ಕೊಳ್ತಕ್ಕಂಥವ್ರು ಅಥವಾ ಮನೆ ಹೊರಗೆ ಹೋಗಿ ದುಡಿತಕ್ಕಂಥವ್ರಿಗೆಲ್ಲ ತುಂಬ ಚೆನ್ನಾಗೇ ಇದೆ, ಆತಂಕ ಬೇಡ. ಈ ದಿವಸ ನಿಮಗೆ ಸ್ನೇಹಿತರ ಸಹಕಾರ, ಬಂಧುಗಳ ಸಹಕಾರ ತುಂಬ ಚೆನ್ನಾಗಿದೆ. ಯಾರೋ ಮನೆಗೆ ಬಂದಿರತಕ್ಕಂಥ ನೆಂಟರು ಇಷ್ಟರು ಅವರೇ ನಿಮಗೆ ಒಂದು ಹೊಸ ಉತ್ಸಾಹ ತಂದು ಕೊಡ್ತಾರೆ. ಅದು ಅದರಲ್ಲೇನು ಸಂಶಯ ಇಲ್ಲ. ಪ್ರಾರ್ಥನೆಗೆ ಈ ದಿವಸ ನೀವು ಕೂಡ ಗೌರಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಗೌರಿಯ ದಾರವನ್ನು ಕಟ್ಕೊಳ್ಳಿ, ಅದು ನಿಮಗೆ ರಕ್ಷೆ ಕೊಡುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಬಂಧು ಬಾಂಧವರಲ್ಲಿ ಕಿರಿಕಿರಿ ಆಗುತ್ತೆ. ಮನೆಗೆ ಬಂದಿರ್ತಾರೆ, ನೀವು ಮುಖ ತಿರುಗುತ್ತೀರಾ ಅಥವಾ ಇನ್ನೇನೋ ಆಗುತ್ತೆ, ಅಸಮಾಧಾನ ಈ ರೀತಿಯಲ್ಲಿ.
ಹೀಗಾಗಿ ನೋಡಿ, ಬಂದವರನ್ನು ನಾವು ಗೌರವಿಸಬೇಕು. ಮುಖ ಮೂರು ಕಡೆಗೆ ಮಾಡ್ಕೊಂಡು ಓಡಾಡಿದ್ರೆ ಅದು ಏನು ಚೆನ್ನಾಗಿರುತ್ತೆ ಅಲ್ವಾ? ಈ ದಿವಸ ಹಾಗೆ ಮಾಡಿಬಿಡಿ, ಅಂಥದ್ದೊಂದು ಇದೆಯಲ್ಲ, ಏನು ಮಾಡೋದು ಮತ್ತೆ ಅಂತಂದರೆ ಕಂಟ್ರೋಲ್ ಮಾಡ್ಕೊಳ್ಬೇಕಪ್ಪ ಮನಸ್ಸನ್ನು ನಾವು. ಅದಕ್ಕೆ ತಾನೇ ಈ ಭವಿಷ್ಯ ಇರೋದೇ ಅದಕ್ಕೆ. ಈ ಥರದ್ದು ಸೂಚಿಸ್ತಾ ಇದೆ, ನಾವು ಸ್ವಲ್ಪ ಸರಿಪಡಿಸ್ಕೊಳ್ಳೋಣ ಅಂತ, ಅದಕ್ಕೆ ಅವಕಾಶ ಇದೆ. ಇನ್ನು ಈ ದಿವಸ ದೇವತಾ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನವಾಗುತ್ತೆ. ನಿಮ್ಮ ಪೂಜೆ ಪುನಸ್ಕಾರಗಳು ಮತ್ತೊಂದು ಇನ್ನೊಬ್ಬರು ಯಾರು ಬರೋ ತಡವಾಗುತ್ತೆ. ಎಷ್ಟೋ ಮನೆಗಳಲ್ಲಿ ಅವ್ರು ಪೂಜೆ ಮಾಡಬೇಕಾಗಿರುತ್ತೆ, ಅವ್ರ ಮನೆಗೆ ಪೂಜೆ ಬಂದು ಪಾಲ್ಗೊಳ್ಳೋರು ಒಂದಷ್ಟು ಜನ ಇರ್ತಾರೆ. ಕೆಲವ್ರ ಮನೆ ವ್ರತ ಇಲ್ಲ, ನಾನು ಅವ್ರ ಮನೆಗೆ ಇನ್ನೊಬ್ಬರ ಮನೆಗೆ ಹೋಗಿ ಮಾಡ್ತಕ್ಕಂಥದ್ದು ಈ ಥರದ್ದೆಲ್ಲ. ಅವ್ರನ್ನ ನೀವು ಕಾದು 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 ನಿಮ್ಮ ಪೂಜೆ ತಡವಾಗೋದು, ಸ್ವಲ್ಪ ಕಿರಿಕಿರಿ, ಆ ಥರದ್ದು ಒಂದು ಲಕ್ಷಣ ಇದೆ. ಹೀಗಾಗಿ ಶಾಂತಿ ಇರಲಿ, ಒಂದು 5 ನಿಮಿಷ ತಡವಾದರೂ ಚಿಂತೆ ಮಾಡಬೇಡಿ, ಸಮಾಧಾನವಾಗಿ ಮಾಡಿ ಪೂಜೆನ. ಮತ್ತು ಈ ದಿವಸ ನಿಮಗೆ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತದೆ. ಮನೆಯಲ್ಲಿ ಕೆಲಸ ಮಾಡಿದ್ರೂ ಹಾಗೇ ಇರ್ತದೆ, ಮನೆ ಕೆಲಸಗಳು ಹಾಗೆ ಆಗುತ್ತೆ, ಹೊರಗಿನ ಕೆಲಸ ಸ್ವಲ್ಪ ಒತ್ತಡದಿಂದ ಕೂಡಿರ್ತದೆ. ಇದರ ನಿವಾರಣೆಗೆ ನೋಡಿ, ಈ ದಿವಸ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂರ್ವದಲ್ಲಿ ನಾವು ಗಣಪತಿ ಪ್ರಾರ್ಥನೆ ಮಾಡೇ ಗೌರಿ ಪೂಜೆ ಮಾಡ್ತೀವಿ. ಗಣಪತಿಗೆ ಒಂದು ವಿಶೇಷವಾಗಿ ಮೋದಕವೋ ಮತ್ತೊಂದು ಗರಿಕೆಯೋ ಸಮರ್ಪಣೆ ಮಾಡಿ, ಅದು ಸ್ವಲ್ಪ ಸಮಾಧಾನ ಕೊಡುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಸಹೋದರಲ್ಲಿ ಮನಸ್ಸಿಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುತ್ತೆ. ಜೊತೆಗೆ ಸೇವಕರು, ಸಹಾಯಕರು, ಮನೆ ಕೆಲಸದವ್ರಿಗೆ ಈ ದಿವಸ ಹಬ್ಬ ವ್ರತ ಇನ್ನೇನು ನಾವು ಮಾಡ್ತಾಯಿದ್ದೀನಿ ಅಂತ ಕೆಲಸ ಎಲ್ಲ ಇನ್ನೊಬ್ರಿಗೆ ಹಚ್ಚಿದ್ರೆ ಅದು ನಿಮ್ಮ ತಲೆಗೆ ಬರ್ತದೆ. ಎಲ್ಲ ಕೆಲಸ ನೀವೇ ಮಾಡಬೇಕಾಗತ್ತೆ. ಪಾತ್ರೆ ಪಗಡ ತೊಳೆಯೋದ್ರಿಂದ ಹಿಡಿದು ಎಲ್ಲ ಈ ಥರ ಪೂಜೆ ಜೊತೆಗೆ ಅದರ ಹೊರೆ ಬಂದು ಸೇರ್ಪಡೆಯಾಗುತ್ತೆ. ಕೆಲಸದಲ್ಲೂ ಹಾಗೆ ಸ್ವಲ್ಪ ಒತ್ತಡ, ಪ್ರೆಷರ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಬೆಂಕಿ ವಾತಾವರಣ ಇರ್ತದೆ. ಕೆಲಸ ಮುಗಿಸ್ಲಿಲ್ಲ, ಕೆಲಸ ತರಾತುರಿ ಅಂತೀವಲ್ಲ, ಆ ರೀತಿಯಲ್ಲಿ ಇರ್ತದೆ ಈ ದಿವಸ. ಆದರೆ ಸಂಗಾತಿಯ ಸಹಕಾರ ಸಿಗುತ್ತೆ, ಸ್ನೇಹಿತರ ಸಹಕಾರ ಸಿಗುತ್ತೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ಈ ದಿವಸ ನೀವು ಈ ಕಿರಿಕಿರಿಯಿಂದ ಹೊರಗೆ ಬರಲಿಕ್ಕೆ ಲಲಿತಾ ಪ್ರಾರ್ಥನೆಯನ್ನೇ ಮಾಡಬೇಕು. ಇನ್ನು ಸಿಂಹರಾಶಿಯವರಿಗೆ ಈ ದಿವಸ ನೋಡಿ, ಕುಟುಂಬದಲ್ಲಿ ಸ್ವಲ್ಪ ರಗಳೆಯ ವಾತಾವರಣ, ಹಣಕಾಸಿನ ವಿಚಾರ, ಜೊತೆಗೆ ಮಾತು, ಏನೋ ಮಾತಾಡ್ಬಿಡ್ತೀರ, ಅಪ್ಪಿ ತಪ್ಪಿ ಬಾಯಿ ತಪ್ಪಿ ಬಂದ್ಬಿಡುತ್ತೆ, ಅದು ರಣರಂಗ ಸೃಷ್ಟಿಸ್ಬಿಡುತ್ತೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಈ ದಿವಸ ಮಾತಾಡುವ ಪೂಜೆ ಮುಗಿಯೋವರೆಗೂ ಮಾತು ಬೇಡ, ಪೂಜೆ ನಂತರ ಬೇಕಾದರೆ ರಣರಂಗ, ಅದಕ್ಕೊಂದು ಪರಿಹಾರ ಹೇಳ್ತೇನೆ ಆಮೇಲೆ. ಇನ್ನು ಈ ದಿವಸ ಕೆಲಸ ಕಾರ್ಯಗಳೆಲ್ಲ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಸ್ತ್ರೀಯರು, ಹೆಣ್ಮಕ್ಳು ಈ ದಿವಸ ಮನೆಯಲ್ಲಿ ಮನೆ ಮಟ್ಟಿಗೆ ಮಾತಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಈ ದಿವಸ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮೌನ. ಗೌರಿಯನ್ನು ಮೌನ ವ್ರತದಲ್ಲಿ ಆಚರಿಸಿ. ಶ್ರದ್ಧಾ ಮಂತ್ರಗಳನ್ನು ಬಿಟ್ಟು ಬೇರೇನು ಬೇರೆಲ್ಲ ಮೈಲಿಗೆ, ಮಂತ್ರ ಒಂದೇ, ನೀವು ಹೇಳ್ತಕ್ಕಂಥ ಮಂತ್ರವೋ ಕೇಳಿಸ್ಕೊಳ್ತಕ್ಕಂಥ ಮಂತ್ರ ಮಾತ್ರ ಮಡಿ, ಉಳಿದಿದ್ದೆಲ್ಲ ಮೈಲಿಗೆ ಅಂತ ಅಂದ್ಕೊಂಬಿಡಿ, ಅದು ನಿಮಗೆ ರಕ್ಷಣೆಯಾಗಿರ್ತದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ನೋಡಿ, ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ ಇದೆ ಈ ದಿವಸ. ನಿಮ್ಮ ಮನೆ ಕೆಲಸ, ಪೂಜೆ ಕೆಲಸ, ಮತ್ತೊಂದು ಇನ್ನೊಂದು ಜೋಡಿಸೋ ಮಂಟಪ ಒರೆಸೋದ್ರಿಂದ ಹಿಡಿದು ನಿಮ್ಮದೇ ಆ ಕೆಲಸದ ಹೊರೆ ಹೆಚ್ಚಾಗುತ್ತೆ. ಒಬ್ಬರ ಮೇಲೆ ಪ್ರೆಷರ್ ಆದರೆ ಏನಾಗುತ್ತೆ, ಸಡನ್ನಾಗಿ ಕೋಪ ಬರ್ತದೆ, ಆ ಥರದ ಒಂದು ಲಕ್ಷಣ ಇದೆ.
ಹಂಚ್ಕೊಳ್ಳಿ, ಇನ್ನೊಬ್ಬರಿಗೆ ನಿಮ್ಮ ಆತ್ಮೀಯರಿಗೆ ಹೇಳಿ. ಈ ದಿವಸ ತಂದೆಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಮನೆಗಳಲ್ಲಿ ಅವರ ಒಂದು ಸಪೋರ್ಟ್ ತಗೊಳ್ಳಿ, ಹಿರಿಯರ ಸಪೋರ್ಟ್ ಸಿಗುತ್ತೆ, ಅವರ ಸಪೋರ್ಟ್ ತಗೊಳ್ಳಿ. ಅದೆಲ್ಲ ಸೇರಿಸಿ ಕೆಲಸ ಮಾಡಿ. ಉಳಿದ ಹಾಗೆ ದಿವಸ ಹೊರಗಡೆ ಕೆಲಸ ಮಾಡ್ತಾಯಿದ್ರೆ ಅಲ್ಲೂ ಕೂಡ ಸ್ವಲ್ಪ ಪ್ರೆಷರ್ ಜಾಸ್ತಿ ಇರ್ತದೆ. ಬೌದ್ಧಿಕವಾಗಿ ಬುದ್ಧಿ ಓಡಿಸ್ಬೇಕಾಗುತ್ತೆ. ಎಷ್ಟು ಓಡಿದ್ರೂ ನಿಮಗೆ ಅದೇನೋ ಒಂದು ಕಿರಿಕಿರಿ ಆ ರೀತಿಯಲ್ಲಿರ್ತದೆ. ಈ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಗೌರಿ ಪೂಜೆ ಜೊತೆಗೆ ಹೆಚ್ಚಿನ ಅನುಕೂಲ ಆಗುತ್ತೆ.
ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ಕೇಳಿ ತಿಳ್ಕೊತೀನಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.